Hi friends, ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಸೊ ಎಲ್ಲರಿಗೂ welcome ಅಂತ ಹೇಳ್ತಾ, ಸೊ ಈ ವ್ಲಾಗ್ ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಏನಕ್ಕಂದ್ರೆ ಈ ವ್ಲಾಗ್ ನಲ್ಲಿ ನಾನು ಮಕ್ಕಳಿಗೆ ಫಲ ಎರೆಯುವುದು ಅಂತ ಹೇಳ್ತಾರಲ್ಲ, ಅದನ್ನ ಕೂಡ ತೋರ್ಸಿದೀನಿ ನಾನು. ಅದನ್ನು ಕೂಡ ಮಾಡಿದೀನಿ. ಅಂದ್ರೆ ನಮ್ಮ ತೆಲುಗುದಲ್ಲಿ, ನಮ್ ತೆಲುಗು ಕಡೆ ಎಲ್ಲ ಭೋಗಿ ಪಳ್ಳು ಅಂತ ಕರೀತಾರೆ. ಭೋಗಿ ಪಳ್ಳು ಪ್ರೋಗ್ರಾಮ್ ಇದು ಅಂತಾನೆ ಕರೀತಾರೆ. ಅಂದ್ರೆ ಆ ಎಲ್ಚೆ ಹಣ್ಣನ್ನ ಭೋಗಿ ಪಳ್ಳು ಅಂತಾನೆ ಕರೀತಾರೆ. ಸೊ ಭೋಗಿ ಹಬ್ಬದ ದಿನ ಮಾಡೋದು ಭೋಗಿ ಪಳ್ಳು ಅಂತ. ಸೊ ಇವತ್ತು ಬೆಳಗ್ಗೆ ದೋಸೆ ಹಿಟ್ಟು ಎಲ್ಲ ನೆನಾಕಿದ್ದೆ ಹಿಂದಿನ ದಿನಾನೇ ಸಂಡೇ. ಸೊ ಇವಾಗ ದೋಸೆ ಚಟ್ನಿ ಮತ್ತೆ ಆಲೂಗಡ್ಡೆ ಪಲ್ಯ ಮಾಡ್ತಾ ಇದ್ದೀನಿ ತಿಂಡಿಗೆ ಅಂತ. ಮಕ್ಳಿಗೆ ಇವತ್ತು ಸ್ಕೂಲ್ ಇದೆ, ಆಸ್ ಯೂಶುವಲ್ ಅವರು ಸ್ಕೂಲ್ಗೆ ಹೋಗಿ ಬರ್ತಾರೆ. ಸೊ ಸಂಜೆ ಟೈಮಲ್ಲಿ ಹಂಗ್ ಮಾಡ್ಬೇಕು. ಸೊ ಏನೂ ತಗೊಂಡ್ ಬಂದಿಲ್ಲ ನಾನು, ಎಲ್ಲಾನು ತಗೊಂಡ್ ಬಂದು ಮಾಡ್ಬೇಕು. ಒಂದ್ ಸ್ವಲ್ಪ ಐಟಮ್ಸ್ ಎಲ್ಲ ತಗೊಂಡ್ ಬರೋದಿತ್ತು ಇನ್ನು. ಸೊ ಹಾಗಾಗಿ ಇಲ್ಲಿ ಆಲೂಗಡ್ಡೆ ಇಡ್ತಾ ಇದ್ದೀನಿ ಬೇಯಿಸೋದಿಕ್ಕೆ. ಒಂದ್ 3ರಿಂದ 4 ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಚಟ್ನಿ ಮಾಡೋದಕ್ಕೆ ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ಸೊ ಕಡಲೆ ಬೀಜ ಆಲೂಗಡ್ಡೆ ಇದ್ರೇನೆ ಒಂದೊಂದ್ಸತಿ ಕಾಂಬಿನೇಷನ್ ಹಿಂಗ್ ಮಾಡ್ತಾ ಇರ್ತೀನಿ, ಇಲ್ಲ ಅಂದ್ರೆ ಮಸಾಲೆ ಸಾರು, ಇಲ್ಲ ಅವರೆಕಾಯಿ ಹಾಕ್ಬಿಟ್ಟು ಮಸಾಲೆ ಸಾಂಬಾರ್ ಈ ತರ ಮಾಡ್ತಾ ಇರ್ತೀನಿ. ಲಶಿಕಾ ಒಂಚೂರು ಓಕೆ ಓಕೆ ಅಂತ ರಿಕವರ್ ಆಗ್ತಾ ಇದ್ಲು ಸಂಕ್ರಾಂತಿ ಟೈಮ್ ಇದಕ್ಕೆ. ಅಂಡ್ ಭೋಗಿ ಹಬ್ಬದ ದಿನಾನು ಸ್ವಲ್ಪ ಒಂದು 60% ಏನೋ ರಿಕವರ್ ಆಗಿದ್ಲು ಅಷ್ಟೇ. ಸೊ ಮತ್ತೆ ಹಬ್ಬಕ್ಕೆ ಫುಲ್ ರಿಕವರ್ ಆದ್ಲು. ಮತ್ತೆ ಇನ್ನೊಂದ್ಸತಿ ಹೋಗಿ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಂಡ್ ಬಂದೆ ನಾನು. ಸೊ ಆಗ ಸ್ವಲ್ಪ ಸಮಾಧಾನ ಆಯ್ತು. ಸಿರಪ್ ಎಲ್ಲ ಚೇಂಜ್ ಮಾಡಿದ್ರು ಮತ್ತೆ. ಅಂಡ್ ಇಲ್ಲಿ ಭೋಗಿ ಪಳ್ಳುಗೆ ಎಲ್ಲ ಮಿಕ್ಸ್ ಮಾಡ್ಬೇಕಲ್ಲ, ಸೊ ಏನೇನ್ ಮಿಕ್ಸ್ ಮಾಡ್ತೀನಿ, ಹೇಗೆಲ್ಲ ಮಾಡ್ತೀನಿ ಅಂತ ಫುಲ್ ವಿಡಿಯೋ ನೋಡಿ, ಆಗ ನಿಮ್ಗೆ ಒಂದು ಕಂಪ್ಲೀಟ್ ಐಡಿಯಾ ಸಿಗತ್ತೆ. ಸೊ ಒಂದು ಇದು 5 to 6 hours ನೆನ್ಸಿಡ್ಬೇಕು. ಈ ಕಡಲೆಕಾಯಿ ತಂದಿರ್ತೀವಲ್ಲ ಸಂಕ್ರಾಂತಿಗೆ, ಹಸಿ ಕಡಲೆಕಾಯಿ, ಸೊ ಅದನ್ನೇ ಸ್ವಲ್ಪ ಬೀಜ ಎಲ್ಲ ಹಾಕ್ಬಿಟ್ಟು ನೀರಲ್ಲಿ ನೆನ್ಸಿಡ್ಬೇಕಾಗತ್ತೆ.
ಫ್ರೆಂಡ್ಸ್, ಬಿಫೋರ್ ಸನ್ಸೆಟ್ ಇದನ್ನು ಮಾಡಬೇಕು. ಆ್ಯಂಡ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಅಪ್ಪ ಇದು ಕಟ್ ಮಾಡಿ ಕೊಟ್ಟಿದ್ದಾರೆ. ಸೊ ಒಂದು ಪೀಸ್ಗಳು ಹಾಕಬೇಕು. ಅಂದರೆ ಭೋಗಿ ಪಲ್ಲು ಆಲ್ರೆಡಿ ಒಂದು ವ್ಲಾಗ್ ಮಾಡಿದ್ದೀನಿ ನಾನು. ಸೊ ಅದಕ್ಕೆ ಮೇಯ್ನ್ ಭೋಗಿ ಅದೇ ಎಲ್ಚೆಹಣ್ಣು ಹಾಕಬೇಕು, ಮತ್ತು ಈ ಶುಗರ್ ಕೇನು ಪೀಸ್ ಪೀಸ್ ಮಾಡಿ ಹಾಕಬೇಕು ಕಬ್ಬು, ಮತ್ತು ನೆನೆಸಿಟ್ಟಿದ್ದೀನಿ ಕಡಲೆ ಬೀಜ, ಅದನ್ನು 4-5 ಅವರ್ ನೆನೆಸಿಡ್ಬೇಕು, ಅದನ್ನೊಂದು ಹಾಕಬೇಕು. ಮತ್ತು ಚಿಲ್ಲರೆ ಕಾಯಿನ್ಸ್ ಹಾಕಬೇಕು, ಹಾಗೆ ಹೂವು ಮತ್ತು ಎಳ್ಳು. ಸೊ 5 ಥರದ್ದು ಹಾಕ್ಬಿಟ್ಟು ಹೂವು ಹಾಕೋದು.
ತೋರಿಸ್ತೀನಿ ನಾನು ಎಲ್ಲ ರೆಡಿ ಆದಮೇಲೆ ಏನೇನು ಹಾಕಿದ್ದೀನಿ ಅಂತ. ಸೊ ನಿಮಗೆ ಗೊತ್ತಿಲ್ಲ ಅಂದರೆ ನೆಕ್ಸ್ಟ್ ಇಯರ್ ಮಾಡ್ಕೊಳ್ಳಿ. ಲಶಿಕಾಗೆ ಸ್ವಲ್ಪ ಜ್ವರ ಇಲ್ಲ, ಹಂಗೆ ಸ್ಕೂಲ್ಗೆ ಹೋಗಿ ಬಂದು ಇವತ್ತು, ಅಂದರೆ ಬರೀ ಸಂಕ್ರಾಂತಿ ಇತ್ತು ಅವರು ಸ್ಕೂಲಲ್ಲಿ. ಏನಕ್ಕೆ ಮೇನ್ ಭೋಗಿ ಪಳ್ಳು ಇದು ಮಾಡ್ತೀವಿ ಅಂದರೆ ಮಕ್ಕಳಿಗೆ ಯಾವುದೇ ಒಂದು ದುಷ್ಟ ದೃಷ್ಟಿ ಆಗಬಾರ್ದು, ಮತ್ತು ಅವ್ರ ಹೆಲ್ತ್ ಆಗಿ ವೆಲ್ತ್ ಆಗಿ ಚೆನ್ನಾಗಿರಲಿ ಅನ್ನೋ ಒಂದು ಇದಕ್ಕೆ. ಅಂದರೆ ಇದು ಒಳ್ಳೆ ಕಾರ್ಯ ಮಕ್ಕಳಿಗೆ. ಅಪ್ ಟು 12 ಏಜ್ವರೆಗೂ ಮಾಡ್ಬೋದು ಅಂತಾರೆ ಕೆಲವರು, 5 ಇಂದ 5ವರೆಗೂ ಅಂತಾರೆ. ಓಕೆ, 12ವರೆಗೂ ಮಾಡ್ಬೋದು. ಹಾಗಾಗಿ ನಾನು ಪ್ರಫುಲ್ಗೆ ಲಶಿಕಾಗೆ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ಅವನ್ನ ಕ್ರಿಕೆಟ್ ಮ್ಯಾಚಿಗೆ ನಾನೇ ಬಿಟ್ಬಿಟ್ಟು ಬರಬೇಕಿವತ್ತು. ಮತ್ತು ರಾತ್ರಿ ಎಲ್ಲ ಮಾಡೋಂಗಿಲ್ಲ, ಬಿಫೋರ್ ಸನ್ಸೆಟ್, ವಿತಿನ್ ಸನ್ಸೆಟ್ ಟೈಮಿಂಗ್ಸ್ ನೋಡ್ಕೊಂಡು ಅದ್ರೊಳಗೆ ಮಾಡ್ಕೊಳ್ಳಿ ನೆಕ್ಸ್ಟ್ ನೀವು ಯಾರಾದರೂ ಮಾಡಂಗಿದ್ರೆ. ಸೊ ಶುಗರ್ ಕೇನ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ. ಸೊ ತೋರಿಸ್ತೀನಿ ಎಲ್ಲ ಹಾಕ್ಬಿಟ್ಟು. ಆಮೇಲೆ ನೀವೊಂದು ಆರತಿ ತೆಗಿಯೋಕ್ಕೆ ರತ್ನೀರು ಮತ್ತು ದೀಪ ಅದನ್ನೆಲ್ಲ ರೆಡಿ ಮಾಡ್ಕೋಬೇಕಾಗುತ್ತೆ. ಇದಿಷ್ಟು ಮತ್ತು ಚಿಲ್ಲರೆಗಳು ಮೇಯ್ನು ಅದು. ಫ್ರೆಂಡ್ಸ್, ಇದು ಶುಗರ್ ಕೇನ್ ಎಲ್ಲ ಹಾಕಿದ್ದೀನಿ. ಈಗ ಇದು ಭೋಗಿದೆಲ್ಲ, ಇದು ಎಲ್ಚಿನ ಹಣ್ಣು ಅಂತಾರಲ್ಲ, ಇಷ್ಟು ನಮಗೆ ಸಿಕ್ಕಿದ್ದು ಆ್ಯಕ್ಚುಲಿ. ಕೊಡಿ ಎಲ್ಲದರಲ್ಲೂ ಇದು ಎಲ್ಲ ಇದು ಕಾಯಿನ್ಸ್ ಒಂದು 20 ರೂಪಾಯಿ ಎಲ್ಲ ಕೊಟ್ಟು ನಾನು ಇಸ್ಕೊಂಡು ಬಂದೆ ಅಂಗಡೀಲಿ. ಸೊ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈಗ ಕಾಯಿನ್ಸ್ ಹಾಕಿದ್ದೀನಿ, ಕಬ್ಬು ಹಾಕಿದ್ದೀನಿ. ಸೊ ಆ್ಯಕ್ಚುಲಿ ಆಂಧ್ರದಲ್ಲಿ ಇದು ಫೇಮಸ್ ಭೋಗಿ ಪಳ್ಳು ಅಂತ. ಫ್ರೆಂಡ್ಸ್, ಇದೆಲ್ಲ ರೆಡಿ ಮಾಡಿದ್ದೀನಿ. ಸೊ ಏನೇನಂತ ನೋಡ್ತಿದ್ದೀರಲ್ಲ, ಕಬ್ಬು, ಎಲ್ಚಿನ ಹಣ್ಣು ಮತ್ತು ಕಾಯಿನ್ಸ್ ಹಾಕಿದ್ದೀನಿ. ಅದೆಲ್ಲ ಒಳಗಡೆ ಸೇರ್ಕೊಂಡ್ಬಿಡ್ತದೆ. ಒಂದು 10-20 ರೂಪಾಯಿ ಕಾಯಿನ್ಸ್ ಹಾಕಿದ್ದೀನಿ. ಮತ್ತು ನೆನೆಸಿರೋವಂಥದ್ದು ಕಡಲೆ ಬೀಜ ಮತ್ತು ಹೂವು ಮತ್ತು ಎಳ್ಳು. ಸೊ ಇಷ್ಟನ್ನು ಚೆನ್ನಾಗಿ ಮಿಕ್ಸಪ್ ಮಾಡಬೇಕು. ಸೊ ಮತ್ತು ಅಕ್ಷತೆ ಕಾಳು, ಸೊ ಅಕ್ಷತೆ ಕಾಳು ಕೂಡ ಹಾಕಿದ್ದೀನಿ. ಹಾಗೆ ಅಲ್ಲಿ ಕುಂಕುಮ, ಅರಿಶಿನ ಮತ್ತು ಆರತಿಗೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ಸೊ ಇದನ್ನು ಸ್ವಲ್ಪ ಝೂಮಾಗಿ ತೋರಿಸ್ತೀನಿ, ಅವಾಗ ನಿಮಗೆ ಗೊತ್ತಾಗುತ್ತೆ, ಒಂದು ಐಡಿಯಾ ಬರುತ್ತೆ ಏನೇನಿದೆ ಅಂತ.
ನೋಡ್ತಾ ಇದ್ದೀರಲ್ಲ, ಈ ತರ ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದೀನಿ. ಇದನ್ನು ಕೂಡ ಅಷ್ಟೇ, ಬೇರೆಯವರು ಒಬ್ಬೊಬ್ರು ಒಂದೊಂದ್ ತರ ಮಾಡ್ತಾರೆ. ಸೊ ಹೇಗ್ ಮಾಡಿದ್ರು ಓಕೆನೆ. ಸೊ ನಾವೆಲ್ಲ ಯೂಸ್ ಮಾಡೋದು ಒಂದೇ ಇದೆ. ಅಂಡ್ ಒಂದು ತಟ್ಟೆಗೆ ಕೆಂಪು ನೀರು ಮತ್ತೆ ಒಂದ್ 2 ದೀಪ ಇಟ್ಟಿದ್ದೀನಿ. ಸೊ ಇಬ್ರು ಮಕ್ಳು ಇದ್ರೆ ಇಬ್ರು ಮಕ್ಳುನು ಪಕ್ಕ ಪಕ್ಕ ಕೂರ್ಸಿ ಮಾಡ್ಬೋದು, ಇಲ್ಲ ಒಂದು ಮಗು ಇದ್ರೆ ಒಂದ್ ಮಗುನೇ ಕೂರ್ಸಿ ಮಾಡ್ಬೋದು. ಇನ್ನು ಆಂಧ್ರ ಕಡೆ ಎಲ್ಲ ಅದಕ್ಕೆಲ್ಲ ಬ್ಯಾಕ್ ಡ್ರಾಪ್ ಎಲ್ಲ ಹಾಕ್ಬಿಟ್ಟು ಫುಲ್ ಜೋರಾಗಿ ಮಾಡ್ತಾರೆ. ಸೊ ನಮಗ್ ಸದ್ಯಕ್ಕೆ ಸಾಕಿಷ್ಟೇ ಅಂತ ಸಿಂಪಲ್ ಆಗಿ ಮಾಡ್ತಾ ಇದೀವಿ. ಸೊ ಇದನ್ನ ಮಾಡೋದ್ರಿಂದ ಯಾರದೇ ಒಂದು ಕೆಟ್ಟ ದೃಷ್ಟಿ ಅಂದ್ರೆ ಕಣ್ ದೃಷ್ಟಿ ಆಗೋದು, ದುಷ್ಟ ದೃಷ್ಟಿ ಆಗೋದು ಏನೂ ಆಗೋದಿಲ್ಲ. ಹಾಗೆ ಅವರ ಆಯಸ್ಸು ಆರೋಗ್ಯ ತುಂಬಾನೇ ಚೆನ್ನಾಗಿರತ್ತೆ. ಹೆಲ್ತ್ is a wealth ಅಲ್ವಾ, ಹಾಗಾಗಿ ಸೊ ಆ ಮಕ್ಳ ಮೇಲೆ ನಾವು ಇದು ಭೋಗ್ ಅದೆಲ್ಲ ಏನ್ ಹಾಕ್ತಿವಿ ಬ್ರೈನ್ಗೂ ಕೂಡ ತುಂಬಾನೇ ಒಳ್ಳೇದಾಗತ್ತಂತೆ. ಸೊ ಪ್ರತಿಯೊಂದು ಟ್ರೆಡಿಷನ್ಸು ಇರುತ್ತೆ, ನಾವ್ ಅದನ್ನ ಫಾಲೋ ಮಾಡ್ಕೊಂಡ್ ಬರ್ಬೇಕು. ದೊಡ್ಡೋರು ಯಾವ್ದು ಕೂಡ ಸುಮ್ನೆ ಮಾಡಿರಲ್ಲ ಅಲ್ವಾ. ಇನ್ನು ಲಶಿಕಾ ಒಂದ್ ಸ್ವಲ್ಪ ಕಿರಿಕಿರಿ ಅಂತ ಇದ್ಲು, ನಾನ್ ಜಾಸ್ತಿ ರೆಡಿ ಮಾಡೋದಿಕ್ ಆಗ್ಲಿಲ್ಲ. ಲಾಸ್ಟ್ ಟೈಮ್ ಎಲ್ಲ ಲಾಸ್ಟ್ ಮಿನಿಟ್ ನಾನ್ ಚೆನ್ನಾಗ್ ರೆಡಿ ಮಾಡಿದೆ. ಸೊ ಈ ಸಲ ಸಿಂಪಲ್ ಆಗಿ ರೆಡಿ ಮಾಡಿದೀನಿ.
ಇನ್ನು ನಮ್ಮ ಮನೆ ಮುಂದೆ ಒಬ್ರಿದ್ರು, ಅಮ್ಮ ಅವ್ರನ್ನೂ ಕರೆದಿದ್ರು. ಅವ್ರ ಫ್ಯಾಮಿಲಿ ಎಲ್ಲ ಎಲ್ಲೋ ಆಚೆ ಹೋಗಿದ್ರಂತೆ. ಸೊ ಅವ್ರು ಬಂದು ಹಾಕಿ ಹೋದ್ರು. ಸೊ ಅಪ್ಪ ಏನೋ ಬ್ಯುಸಿಲಿ ಇದು ತುಂಬಾ ದೂರ ಇದ್ದೀನಿ ಅಂತ ಅಂದ್ರು. ಹಂಗಾಗಿ ಓಕೆ ನಾವೇ ಮಾಡಿ ಮುಗ್ಸೋಣ ಅಂದ್ರೆ, ಏನಕ್ಕಂದ್ರೆ ಕಾಯಕ್ಕಾಗಲ್ಲ, ಇದು ವಿತಿನ್ ಟೈಮ್ ಅಲ್ಲೇ ಮಾಡ್ಬೇಕು ಅಲ್ವಾ. ಸೊ ಹಂಗಾಗಿ ಮೂರ್ ಜನನು ಒಂದ್ ಮೂರ್ ಕೈ ಅಂತ ಮಾಡಿದ್ದು. ಅಂಡ್ ಮಕ್ಳು ಇದು ಈ ಭೋಗಿ ಪಳ್ಳು ಅಂದ್ರೆ ಈ ಫಲ ಎರೆಯುವುದು ಅಂತಾರಲ್ಲ, ಅದನ್ನ ಮಾಡಿದಾಗ ದೇವ್ರ ಸಮ ಆಗ್ತಾರೆ. ಹಂಗಾಗಿ ಅವ್ರ ಆಶೀರ್ವಾದನೂ ತಗೋಬಹುದು. ಅಂಡ್ ಒಂದು 10-12 ಇಯರ್ಸ್ ಆದ್ಮೇಲೆ ಮಾಡಂಗಿಲ್ಲ. ಸೊ ಹಾಗಾಗಿ ಅದ್ರ ಮುಂಚೆನೆ ಮಾಡಿ ಮುಗಿಸ್ಬಿಡಿ. ಏನಕ್ಕಂದ್ರೆ ಮತ್ತೆ ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ನಮ್ಗೆ ಇದನ್ನ ಮಾಡಕ್ ಸಿಗೋದಿಲ್ಲ. ಹಾಗಾಗಿ ಒಂದು 3, 5, 7 ಈ ತರ ಬೆಸೆ ಸಂಖ್ಯೆದಲ್ಲಿ ಮಾಡ್ಕೊಂಡು ಮುಗಿಸ್ಬಿಡಿ. ಈಗ ನಮ್ದು ಆಲ್ಮೋಸ್ಟ್ 2 ಸಲ ಆಗ್ತಿರೋದು. ಲಾಸ್ಟ್ ಇಯರ್ ಚೆನ್ನಾಗಿದ್ದಿದ್ರೆ ಸಮ್ ರೀಸನ್ಸ್ ಇಂದ ಮಾಡಕ್ ಆಗ್ಲಿಲ್ಲ. ಸೊ ಇಲ್ಲ ಅಂದ್ರೆ ಇದು 3ನೇ ಸಲ ಆಗೋಗಿರೋದು. ಅಂಡ್ ಅಮ್ಮ ಕೂಡ ಹಾಕ್ತಿದ್ದಾರೆ. ಸೊ ಎಲ್ಲಾರ್ದು ಕೂಡ ಆಗೋಯ್ತು ಇವಾಗ. ಇನ್ನ ಮಕ್ಳಂತೂ ತೀಟೆ ಅಂದ್ರೆ ತೀಟೆ ಗೊತ್ತಾ, ಎಷ್ಟು ತುಂಟಾಟ ಮಾಡ್ತಿದ್ದಾರೆ ಗೊತ್ತಾ ಇಬ್ರು ಸೇರ್ಕೊಂಡು. ಆ ಕಡಲೆ ಬೀಜ ಹಾಕಿರ್ತೀನಲ್ಲ ಅದನ್ನ ತಗೊಳ್ಳೋದು, ಆ ಎಲ್ಚೆಣ್ಣೆ ಇರುತ್ತಲ್ಲ ಅದನ್ನ ತಿನ್ನೋದು, ಈ ತರ ಎಲ್ಲಾ ಮಾಡೋದು. ಬೇಡ ಬೇಡ ಮಾಡ್ಬೇಡ್ರಿ ಅಂದ್ರುನು ಅದನ್ನೇ ಮಾಡೋದು. ಏನ್ ಮಾಡೋದಿಕ್ಕಾಗಲ್ಲ, ಅವ್ರ ಖುಷಿಗೆ ಅಲ್ವಾ ನಾವು ಮಾಡೋದು. ಸೊ ಹಾಗಾಗಿ ಮುಗೀತು ಇದು. ಅವ್ರಿಗೆ ಒಂದ್ ಸ್ವಲ್ಪ ಏನು ಯಾವುದೇ ಒಂದು ದುಷ್ಟ ದೃಷ್ಟಿ ಕೂಡ ಮೇಲೆ ಬೀಳೋದಿಲ್ಲ.
ಆ್ಯಂಡ್ ಇನ್ನು ಕೊನೆಗೆ ನಾನು ಆರತಿ ಮಾಡ್ತಾ ಇದ್ದೀನಿ. ಆರತಿ ಮಾಡಿಬಿಟ್ಟು ಸೊ ಮೊದಲು ಬಲಗಡೆಗೆ ಒಂದ್ 3 ಸಲ, ಎಡಗಡೆಗೆ ಒಂದ್ಸಲ, ಆಮೇಲೆ ಮೇಲಿಂದ ಕೆಳಗಡೆಗೆ, ಈ ತರನೇ ನಾನು ಪ್ರತಿ ಸಲ ಆರತಿ ಮಾಡೋದು. ಇನ್ನ ಆರತಿ ಮಾಡಿದ್ರೆ ಮುಗೀತು. ಇನ್ನ ಈ ಎಲ್ಚೆಹಣ್ಣು ಏನಿದೆ, ಆ ಎಲ್ಚೆಹಣ್ಣನ್ನ ತಿನ್ಬಹುದು, ಬಟ್ ಅಷ್ಟೊಂದು ತಿನ್ನಕ್ಕಾಗಲ್ವಲ್ಲ. ಯಾವ್ದಾದ್ರು ಒಂದ್ ಹಸಗೆ ಇಲ್ಲ ಅಂದ್ರೆ ಒಂದು ತುಳಿದಲ್ಲೇ ಇರೋ ಜಾಗಕ್ಕೆ ಹಾಕ್ಬೋದು, ಗಿಡದ ಹತ್ರ ಇಲ್ಲ ಮರದ ಹತ್ರ. ಅಂಡ್ ಇನ್ನ ಕೊನೆಗೆ ಉಳ್ದಿತ್ತು ಒಂದ್ ಸ್ವಲ್ಪ, ಅದನ್ನ ನಾನೇ ಕಂಪ್ಲೀಟ್ ಮಾಡ್ತಾ ಇದ್ದೆ ಇಬ್ರಿಗೂ ಸುರಿದ್ಬಿಟ್ಟು.
ಫ್ರೆಂಡ್ಸ್, ಟೈಮ್ ಬಂದು 9:20 ಆಗಿದೆ. ಇವನಿಗೆ ಹಬ್ಬದ ದಿನನೇ ಮ್ಯಾಚ್ ಇದೆ ಕುಣಿಗಲಲ್ಲಿ. ಬೇಡ ಅಂದರೂ ಹೋಗ್ತಿದ್ದಾನೆ, ಹಬ್ಬದ ದಿನ ಇರೋ ಅಂದರು.
ನಾನು ವೈಸ್ ಕ್ಯಾಪ್ಟನ್ ಆಗಿದ್ದೀನಿ.
ವೈಸ್ ಕ್ಯಾಪ್ಟನ್ ಮಾಡೋರಂತ ಇವನ್ನ, ನೆಕ್ಸ್ಟ್ ಕ್ಯಾಪ್ಟನಾ?
ಏನೋ ಅವತ್ತು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದೆ, ಅದಕ್ಕೆ ಬೌಲಿಂಗಲ್ಲಿ ಅದಕ್ಕೆ.
ಚಳಿ ಬೇರೆ ಆಗ್ತೈತೆ. ಎಲ್ಲರ ಮನೇಲೂ ಅವ್ರವ್ರ ಮನೆ ಮುಂದೆ ನೀರು ಹಾಕ್ತಿದ್ದಾರೆ. ರಂಗೋಲಿ ಕೆಲವರು ಆಲ್ಮೋಸ್ಟ್ ಒಂದು 60-70% ಎಲ್ಲ ರಂಗೋಲಿ ಹಾಕ್ಬಿಡ್ತಾರೆ. ಇನ್ನು ಲಶಿಕಂಗೆ ಒಂದು ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಕೋಲ್ಡು ಕೆಮ್ಮು ಹಂಗೆ ಇತ್ತು. ಮತ್ತೆ ತೋರಿಸ್ಕೊಂಡು ಬಂದೆ. ಬೇರೆ ಸಿರಪ್ ಎಲ್ಲ ಬರ್ಕೊಟ್ಟಿದ್ದಾರೆ. ಅಂದರೆ ಈ ವೆದರ್ಗೆ ಬೇಗ ಹೋಗಲ್ವಂತೆ. ಸೊ ಇನ್ ಸಮ್ ಇನ್ಫೆಕ್ಷನ್ಸ್ ಆ ಥರ ಆದ್ರೂ ಬೇಗ ಹೋಗಲ್ಲ ಅಂದರು. ಸೊ ಬೇರೆ ಸಿರಪ್ ಕೊಟ್ಟಿದ್ದಾರೆ, ಮಲಗಿಸಿದ್ದೀನಿ ನಾನು. ಸೊ ಈಗ ನಾನು ನೋಡ್ಕೊಂಡಿದ್ದೀನಿ ಒಂದು ಸಿಂಪಲ್ ಆಗಿರೋದೊಂದು ರಂಗೋಲಿ. ಸೊ ಅದನ್ನು ಹಾಕಬೇಕು, ತೋರಿಸ್ತೀನಿ ನಿಮಗೆ ಲಾಸ್ಟಲ್ಲಿ ಹೇಗೆ ಬಂತು ಅಂತ. ಅಮ್ಮ ಇಲ್ಲಿ ಸಗಣಿ ಹಾಕ್ತಿದ್ದಾರೆ, ಅದೊಂಚೂರು ಮೀಡಿಯಮ್ ಡ್ರೈ ಆಗಬೇಕು, ಆಗ ಚೆನ್ನಾಗಿರುತ್ತೆ.
ಆಯ್ತಮ್ಮ.
ನನಗೆ ಕೊಚ್ಬೇಕು ಅದು. ಇವತ್ತು ಹುಣ್ಣಿಮೆ ಅಲ್ವಾ, ಭೋಗಿ ಹಬ್ಬದ ದಿನ. ಸಕ್ಕದಾಗಿ ಕಾಣಿಸ್ತಿದೆ ಚಂದ್ರ. ಚಳಿ ಹತ್ಕೊಂತಿದೆ ಅಂದರೆ 9:30ಗೆ ಚಳಿ ಸ್ಟಾರ್ಟ್ ಆಗಲೇ. ಎಷ್ಟು ಚೆನ್ನಾಗಿದೆ ಅದು. ಮೂನ್ ಪಕ್ಕನೇ ಒಂದು ಸ್ಟಾರ್ ಇದೆ, ಸೂಪರ್ ಆಗಿದೆ ನೋಡೋದಕ್ಕೆ ಹುಣ್ಣಿಮೆ ದಿನ.
ಅದೊಂದು ಯಾರೋ ಏನೋ ಯಾವುದು ಪ್ಲ್ಯಾಂಟ್ ಎಲ್ಲಾದ್ರೂ ಶೈನ್ ಐತಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಬ್ರೈಟ್ ಆಗಿದೆ.
ಸಣ್ಣ ರಿಫ್ಲೆಕ್ಷನ್.
ಈಗ ಸ್ವಲ್ಪ ಡ್ರೈ ಆಗಿತ್ತು ಅಂದ್ರೆ, ಸ್ವಲ್ಪ ಜಾಸ್ತಿ ಡ್ರೈ ಆದ್ರೂ ರಂಗೋಲಿ ಕೂತ್ಕೊಳ್ಳಲ್ಲ, ಒಂದ್ ಸ್ವಲ್ಪ ವೆಟ್ಟಿದ್ರೆ ಚೆನ್ನಾಗಿರುತ್ತೆ ಒಂದರ್ಥ. ಸೊ ಸಾರಿ ಕೇಳ್ತೀನಿ, ಏನಕ್ಕಂದ್ರೆ ನಾನು ಸ್ಲಿಪ್ಪರ್ಸ್ ಹಾಕೊಂಡು ಹಾಕ್ತಾ ಇದ್ದೀನಿ. ಏನಕ್ಕಂದ್ರೆ ನನ್ಗೆ ಸ್ವಲ್ಪ ನನ್ಗೆ ಕಾಲ್ ಪಾದದಲ್ಲಿ ಏನಿದೆ ಒಂದ್ ಸ್ವಲ್ಪ ಗಾಯ ತರ ಆಗಿತ್ತು. ಅದು ತಣ್ಣಗೆ ಕೆಳಗಡೆ ಇಟ್ಟಿದ ತಕ್ಷಣ ಒಂಥರ ಉರಿ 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 ಅಂತ ಅನ್ಸೋದು. ಹಾಗಾಗಿ ನಾನು ಮನೇಲಿ ಕೂಡ ಚಪ್ಪಲಿ ಹಾಕೊಂಡೆ ಓಡಾಡ್ತೀನಿ. ನನಗೆ ಲಾಸ್ಟ್ ಟೈಮ್ ಎಲ್ಲ ಪ್ರತಿ ಸಲ ನಾನು ಚಪ್ಪಲಿ ಇಲ್ದಲೆ ಹಾಕೊಂಡು ರಂಗೋಲಿ ಎಲ್ಲ ಹಾಕೋದು. ಸೊ ಹಾಗೇನೂ ತುಳಿಯಲ್ಲ ನಾನು. ಸೊ ಬಟ್ ಅನಿವಾರ್ಯ, ಏನ್ ಮಾಡೋದಿಕ್ಕೂ ಆಗಲ್ಲ. ಸೊ ಚಪ್ಪಲಿ ಹಾಕೊಂಡ್ ಮಾಡ್ಬೇಕಾಯ್ತು. ಈ ನಮ್ಮಂಗೆ ಈ ತರ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬಿಡ್ಸಕ್ ಬರಲ್ಲ, ಕಲರ್ ಹಾಕೋದೆಲ್ಲ. ಅವ್ರು ಚಿಕ್ಕ ಚಿಕ್ಕದಾಗಿ ಡೈಲಿ ಬಿಡ್ತಾರಲ್ಲ ಅಂತವೆಲ್ಲ ಚೆನ್ನಾಗ್ ಬಿಡಿಸ್ತಾರೆ. ಇನ್ನ ದೊಡ್ಡ ದೊಡ್ಡವಂದ್ರೆ ನಾನೇ. ಸೊ ಹಾಗಾಗಿ ಸ್ಲಿಪ್ಪರ್ಸ್ ಹಾಕೊಂಡು ಮಾಡ್ಬೇಕಾಯ್ತು. ಇದು 9ರಿಂದ 9 ಚುಕ್ಕಿ ರಂಗೋಲಿ ಎಲ್ಲಾನು ಬಿಡ್ಸಿದಾಯ್ತು. ಸೊ ನಾನೇನ್ ಅಷ್ಟು ಪರ್ಫೆಕ್ಟ್ ಅಲ್ಲ ಬಿಡ್ಸೋದ್ರಲ್ಲಿ, ನನಗೆ ಬಂದಂಗ್ ಬಿಡಿಸ್ತೀನಿ ಪ್ರತಿ ಸಲ. ಅಂಡ್ ಈಗ ಕಲರ್ ಫಿಲ್ ಮಾಡ್ತಾ ಇದ್ದೀನಿ. ಕಲರ್ ಫಿಲ್ ಮಾಡಿದ್ಮೇಲೆ ಮತ್ತೊಂದ್ಸಲ ಔಟ್ಲೈನ್ ಕೊಡ್ಬೇಕು. ಔಟ್ಲೈನ್ ಕೊಡ್ಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ರಂಗೋಲಿ ಚೆನ್ನಾಗ್ ಬರಲ್ಲ ಕಲರ್ ಹಾಕಿದಾಗ. ಸೊ ಹಾಗೆ ಬರೀ ವೈಟ್ ರಂಗೋಲಿ ಹಾಕಿದಾಗ ಚೆನ್ನಾಗಿರತ್ತೆ. ಬಟ್ ಈ ತರ ಕಲರ್ಸ್ ಎಲ್ಲ ಫಿಲ್ ಮಾಡಿ ಆಮೇಲೆ ಅದ್ರ ಮೇಲೆ ಔಟ್ಲೈನ್ ಫಿಲ್ ಮಾಡಿದ್ರೇನೆ ವೈಟ್ ರಂಗೋಲಿಲಿ ತುಂಬಾ ಚೆನ್ನಾಗಿರೋದು. ಇನ್ನ ಈ ತರ ರಂಗೋಲಿ ಗಿಂಗೋಲಿ ಎಲ್ಲ ಹಾಕಿದ್ರೆ ಪ್ರಕುಲ್ ಲಶಿಕಂತೂ ಎದ್ದೋಗೋದೇ ಇಲ್ಲ. ಅದ್ ಎಷ್ಟೋ ತನ ಆಗಿರ್ಬೋದು, ಅಲ್ಲೇ ಕೂತಿರ್ತಾರೆ. ಹಾಗಾಗಿ ಸ್ವೆಟರ್ ಒಂದ್ ಸ್ವಲ್ಪ ಹ್ಯಾಟ್ ಹಾಕ್ಸ್ಬಿಟ್ಟು ಕೂರ್ಸಿದೆ. ಆಲ್ಮೋಸ್ಟ್ ಮುಗ್ದಿದೆ. ಆ ಕಡೆ ಈ ಕಡೆ ಎರಡು ಕಬ್ಬು ಮಧ್ಯದಲ್ಲಿ ಮತ್ತೆ ಎರಡು ಇದನ್ನ ಮಡಕೆ ತರ ಹಾಕಿದೀನಿ. ಸೊ ನಾ ಮೇನ್ ರಂಗೋಲಿಲೂ ಕೂಡ ಮಡಕೆ ಇದೆ ನಾಲ್ಕು, ಆ ಕಡೆ ಈ ಕಡೆ ಎರಡು ಮಡಕೆ, ಅಂಡ್ ಈ ಕಡೆ ಆ ಕಡೆ ಎರಡು ಕಬ್ಬು, ಆ ಕಡೆ ಎರಡು ಕಬ್ಬು, ನಾಲ್ಕು ಕಬ್ಬು. ಸೊ ಹೇಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು 2025 ಅಂತ ಕೂಡ ಬರ್ದಿದ್ದೆ. ಹೇಗಿದೆ ಕಲರ್ ಕಾಂಬಿನೇಷನ್, ಇಷ್ಟ ಆಯ್ತಾ ನಿಮ್ಗೆ? ರಂಗೋಲಿ ಹೇಗ್ ಬಂತು ಅಂತ ತಿಳಿಸಿ. ಇದು 9ರಿಂದ 9 ಚುಕ್ಕಿ ರಂಗೋಲಿ. ಸೊ ನೀವು ಸ್ಕ್ರೀನ್ ಶಾಟ್ ತೆಕ್ಕೊಂಡು ಇಟ್ಕೋಬಹುದು. ನೀವು ಹಾಕೋಬೇಕು ಅಂದ್ರೆ 9ರಿಂದ 9 ಚುಕ್ಕಿ ಡಾಟ್ ರಂಗೋಲಿ ಹಾಕ್ಬಿಟ್ಟು ನೀವು ಈ ತರ ಡಿಸೈನ್ ನ ಮಾಡ್ಕೋಬಹುದು. ಸೊ ಕಲರ್ ಕಾಂಬಿನೇಷನ್ ಎಲ್ಲ ಒಂದೊಂದ್ ಸ್ವಲ್ಪ ಬೇರೆದೆಲ್ಲ ಹಾಕಿದೀನಿ. ಸೊ ಓನ್ ಆಗಿ ನಾನೇ. ಹೇಗಿದೆ? ನನ್ಗಂತೂ ಇಷ್ಟ ಆಯ್ತು. ಅಂಡ್ ಬೆಳಗ್ಗೆ ಇನ್ನೂ ತುಂಬಾ ಬ್ರೈಟ್ ಆಗಿ ಕಾಣಿಸುತ್ತೆ. ಇನ್ನು ಸಂಕ್ರಾಂತಿ ಹಬ್ಬದಲ್ಲೂ ಅಷ್ಟೇ, ಎಲ್ಲಾರ್ ಮನೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರಲ್ಲ, ಎಲ್ಲಾರ್ ಮನೇಲೂ ಯಾವ ತರ ರಂಗೋಲಿ ಹಾಕಿದ್ದಾರೆ, ಯಾವ ತರ ರಂಗೋಲಿ ಹಾಕಿದ್ದಾರೆ, ಇದನ್ನ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಕೂಡ ಅಷ್ಟೇ ಅಲ್ವಾ, ಯಾರು ಹೆಂಗ್ ಹಾಕಿದ್ದಾರೆ, ಎಷ್ಟ್ ಚೆನ್ನಾಗ್ ಹಾಕಿದ್ದಾರೆ, ಯಾವ ತರ ಬಿಡ್ಸಿದ್ದಾರೆ ಅಂತಾನೆ ನೋಡ್ಕೊಂಡು ಹೋಗ್ತೀವಿ. ಸೊ ಇದು ಕಂಪ್ಲೀಟ್ ಆಯ್ತು ರಂಗೋಲಿ. ಸೊ ಹೇಗ್ ಬಂದಿದೆ ಅಂತ ಒಂದ್ ಕಮೆಂಟ್ ಸೆಕ್ಷನ್ ಅಲ್ಲಿ ನನ್ಗೆ ತಿಳಿಸಿ.
ಫ್ರೆಂಡ್ಸ್, 11:30 ಆಗಿದೆ ಟೈಮ್. 9:30ಗೆ ಸ್ಟಾರ್ಟ್ ಮಾಡಿರೋದು ಅನ್ಸುತ್ತೆ. ಸೊ ನೋಡಿ, 11:37, ಆಲ್ಮೋಸ್ಟ್ 1-2 ಅವರ್ಸ್ ಆಗಿದೆ. ನೋಡಿ, ಇವಳಿಗೆ ಹುಷಾರಿಲ್ಲ, ಆದರೂ ಬಂದು ಮಲಗಿಸಿದ್ನ, ಬಂದು ಎದ್ಬಿಟ್ಟಿದ್ದಾಳಾಗಲೇ. ಬೈ. ಸೊ ಇವಾಗ ನಾವು ಮಲ್ಕೋತೀವಿ. ಇಟಿಕ್ರ ನಿಮಿಷ. ಇವಾಗ ನಾವು ಮಲ್ಕೋತೀವಿ, ಲೇಟ್ ಆಗಿದೆ, ಮತ್ತು ಬೆಳಗ್ಗೆ ಬೇಗ ಎದ್ದೇಳ್ಬೇಕಲ್ಲ. ರಂಗೋಲಿ ಕ್ಲಿಯರ್ ಆಗಿದೆ. ಸೊ ಬೆಳಗ್ಗೆ ಇನ್ನೂ ಬ್ರೈಟಾಗಿ ಕಾಣಿಸುತ್ತೆ. ಸೊ ಎಲ್ಲ ಅವ್ರವ್ರ ಮನೆ ಒಂದು ಸ್ವಲ್ಪ ಜನ ಎಲ್ಲ ಹಾಕೋತಾ ಇದ್ರು. ಸೊ ನಂದು ಆಗಿದೆ ಆಚೆಗಡೆ. ಸೊ ಬೆಳಗ್ಗೆ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಸಾರಿ, ಹಬ್ಬದ ವ್ಲಾಗ್ ನೆಕ್ಸ್ಟ್ ವ್ಲಾಗ್ ಬರುತ್ತೆ. ಸೊ ಅವಾಗ ಇನ್ನೂ ಬ್ರೈಟ್ ಆಗಿರುತ್ತೆ, ತೋರಿಸ್ತೀನಿ.